ಮೀನರಾಶಿಯವರು ಈ ವರ್ಷ ಬಂಧು ಬಾಂಧವರಿಂದಲೇ ಅನೇಕ ಸಂಕಷ್ಟಗಳನ್ನು ಎದುರಿಸಬೇಕಾಗ್ತದೆ. ನಮ್ಮವರಿಂದಲೇ ನಾವು ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಶತ್ರುಗಳಿಂದ ಅನೇಕ ಕಷ್ಟಗಳು ಬಂದು ಒದಗ್ತವೆ. ಅದ್ರ ಜೊತೆಗೆ ಆ ಹೆಸರಿಗೆ ಹಾಲಪ್ಪ ಮತ್ತು ನೀರಿಗೆ ಗತಿ ಇಲ್ಲ ಅನ್ನುವ ಹಾಗೆ ಸಂಪತ್ತಿದ್ದರೂ ಕೂಡ ಬಳಸಲಿಕ್ಕೆ ನಮ್ಮ ಕಡೆಯಿಂದ ಸಾಧ್ಯವಾಗೋದಿಲ್ಲ. ಆನಂತರ ಸಂಪತ್ತು ವ್ಯರ್ಥವಾಗಿ ಹಾಳಾಗ್ತದೆ ಹೊರತು ಉತ್ತಮವಾಗಿರುವಂಥ ಕಾರ್ಯಗಳಿಗೆ ಅದು ಉಪಯೋಗವಾಗೋದಿಲ್ಲ. ಈ ರಾಶಿಯವರಿಗೆ ನಾಲ್ಕು ಕಾಲಿನ ಪ್ರಾಣಿಗಳಿಂದ, ಚತುಷ್ಪಾದ ಪ್ರಾಣಿಗಳಿಂದ ಹಾನಿ ಉಂಟಾಗ್ತದೆ. ಹಾಗಾಗಿ ಜಾಗ್ರತೆಯಿಂದ ಜೀವನವನ್ನು ಈ ವರ್ಷ ನಡೆಸಬೇಕಾಗ್ತದೆ. ತಾಳ್ಮೆ ಮತ್ತು ಸಹನೆ ಬಹಳ ಅವಶ್ಯಕತೆ ಇರ್ತದೆ. ಯಾವತ್ತು ತಾಳ್ಮೆಯನ್ನು ಕಳ್ಕೊಳ್ಬೇಡ್ರಿ, ಯಾವತ್ತು ಸಿಟ್ಟನ್ನು ಪ್ರದರ್ಶನ ಮಾಡೋಕ್ಕೆ ಹೋಗಬೇಡ್ರಿ. ನಿಮ್ಮ ಶರೀರದ ಮೇಲೆ, ನಿಮ್ಮ ಮನಸ್ಸಿನ ಮೇಲೆ ನಿಮಗೆ ನಿಗ್ರಹ ಶಕ್ತಿಯನ್ನು ಬೆಳೆಸ್ಕೊಳ್ಬೇಕಾಗಿರುವಂಥ ಅವಶ್ಯಕತೆ ಇದೆ ಈ ಮೀನ ರಾಶಿಯವರಿಗೆ. ದೈಹಿಕ ಮತ್ತು ಮಾನಸಿಕವಾಗಿ ಅನೇಕ ಕಷ್ಟಗಳನ್ನ ಎದುರಿಸಬೇಕಾಗ್ತದೆ. ಹಾಗಾಗಿ ನೀವು ಮಾನಸಿಕ ಸಮತೋಲನವನ್ನು ಕಾಯ್ದುಕೊಳ್ಬೇಕಾಗ್ತದೆ. ಆದಷ್ಟು ಮೊಸರು ಮಜ್ಜಿಗೆಗಳ ಸೇವನೆಯನ್ನು ನೀವು ಮಾಡಬೇಕು. ಈ ರಾಶಿಯವರಿಗೆ ಈ ವರ್ಷ ಜಲಗಂಡ ಇರುವಂಥದ್ದು. ಆದಷ್ಟು ನದಿ, ಸಮುದ್ರ, ಬಾವಿ ಇತ್ಯಾದಿಗಳ ಸಮೀಪಕ್ಕೆ ಹೋದಾಗ ತಾವು ಜಾಗ್ರತೆಯಿಂದ ಇರಬೇಕಾಗಿರುವಂಥದ್ದನ್ನು ತಲೆಯಲ್ಲಿಟ್ಕೊಳ್ಬೇಕು ಎಲ್ಲರೂ ಮೀನ ರಾಶಿಯವರು. ಹೊಸ ಉದ್ಯೋಗವನ್ನು ಪ್ರಾರಂಭಿಸಲಿಕ್ಕೆ ಇದು ಉತ್ತಮವಾಗಿರುವಂಥ ಅವಕಾಶ. ಅಧಿಕ ಖರ್ಚು ಆಗ್ತದೆ. ಆ ನಂತರ ಚೋರರಿಂದ ಭಯ ಉಂಟಾಗ್ತದೆ. ನಿಮ್ಮ ಮನೆಯಲ್ಲೇ ಆಗಿರಬಹುದು, ನಿಮ್ಮ ಧನವನ್ನು ಚೋರರು ಕಳ್ಳತನ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರೋದ್ರಿಂದ ನಿಮ್ಮ ಸಂಪತ್ತಿನ ಮೇಲೆ ನಿಮಗೆ ನಿಗಾ ಇರಲಿ. ನೀವು ಯಾವತ್ತು ಸಂರಕ್ಷಿತವಾಗಿರುವಂಥ ಪ್ರದೇಶದಲ್ಲಿ ವಾಸ ಮಾಡುವಂತಹ ಪ್ರಯತ್ನವನ್ನು ಮಾಡಬೇಕು.